ಬೆಳಿಗ್ಗೆ 5 ಗಂಟೆಗೆ ಏಳುವುದರಿಂದ ಏನೆಲ್ಲ ಪ್ರಯೋಜನಗಳಾಗುತ್ತದಂತ ನೋಡೋಣ ಈ ವಿಡಿಯೋದಲ್ಲಿ. ಎಲ್ಲರಿಗೂ Girmi Kannada TV YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ರಾತ್ರಿ ಬೇಗ ಮಲಗಿ ಬೇಗ ಏಳಬೇಕು ಎನ್ನುವುದು ಹಿರಿಯರು ಕೂಡ ಆಗಾಗ ಹೇಳುತ್ತಿರುತ್ತಾರೆ. ಆದರೆ ಹೆಚ್ಚಿನವರಿಗೆ ಬೇಗ ಏಳುವುದೆಂದರೆ ಅಲರ್ಜಿ. ಅನೇಕರು ರಾತ್ರಿ ಲೇಟಾಗಿ ಮಲಗುವುದು ಮಾತ್ರವಲ್ಲದೆ ಬೆಳಗ್ಗೆ ಸೂರ್ಯ ನೆತ್ತಿ ಮೇಲೆ ಬಂದರೂ ಎದ್ದೇಳುವುದಿಲ್ಲ. ಪ್ರತಿದಿನ ಬೆಳಿಗ್ಗೆ 5 ಗಂಟೆಗೆ ಏಳುವುದರಿಂದ ಲಾಭಗಳ ಪ್ರಯೋಜನಗಳೇನು ನೋಡೋಣ. ನಿದ್ರೆಯ ಗುಣಮಟ್ಟ. ಬೆಳಗ್ಗೆ ಬೇಗ ಏಳುವುದರಿಂದ ಸಿರ್ಕಾಡಿಯನ್ ಲಯವು ಸಕ್ರಿಯಗೊಳ್ಳುತ್ತದೆ. ಇದು ರಾತ್ರಿಯಲ್ಲಿ ವೇಗವಾಗಿ ನಿದ್ರಿಸಲು ಸಹಾಯ ಮಾಡುತ್ತದೆ. ಈ ಎರಡು ಅಭ್ಯಾಸಗಳು ನಿಮ್ಮ ಗುಣಮಟ್ಟವನ್ನು ಸುಧಾರಿಸುತ್ತದೆ. ಎರಡನೇದು ಬಂದುಬಿಟ್ಟು ಒತ್ತಡ ಆತಂಕ ನಿವಾರಣೆ. ಮೂರನೇದು ಬಂದುಬಿಟ್ಟು ಚೈತನ್ಯಶೀಲತೆ. ನಾಲ್ಕನೇದು ಬಂದುಬಿಟ್ಟು ತೂಕ ಇಳಿಕೆ ಅಂತಲೇ ಹೇಳ್ಬೋದು. ಮತ್ತೊಂದು ಜೀರ್ಣಕ್ರಿಯೆ ಸುಧಾರಿಸುತ್ತದೆ, ಶಕ್ತಿ ಲಭಿಸುತ್ತದೆ, ರೋಗ ನಿರೋಧಕ ವ್ಯವಸ್ಥೆ ಬಲಗೊಳ್ಳುತ್ತದೆ. ಓಕೆ ಗೈಸ್, ಇಷ್ಟೆಲ್ಲ ಪ್ರಯೋಜನಗಳುಂಟು. ಆದ್ದರಿಂದ ಬೇಗ ಎದ್ದೇಳಿ, ನಾನು ಕೂಡ ಎದ್ದೇಳ್ತೇನೆ. Love you so much.